ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? So welcome back to my channel. So ಏನಂತ ಅಂದರೆ, ತುಂಬ ಜನಕ್ಕೆ ಒಂದು ಸ್ಕಿನ್, ನಾವು ಸನ್ಸ್ಕ್ರೀನ್ ಎಲ್ಲ ಹಚ್ತೀವಿ, ಸೊ ಮೇನ್ ವೆಲ್ ಮೇಂಟೈನ್ ಮಾಡ್ತಾ ಇರ್ತೀವಿ. ಬಟ್ ಸ್ಟಿಲ್ ಸಮ್ಟೈಮ್ಸ್ ಮುಖನ ನೋಡಿದಾಗ ಕೆಲವೊಂದು ಸರಿ ಪ್ಯಾಚ್ ಪ್ಯಾಚ್ ಇರುತ್ತೆ. ಆ, ಇದು ಸರಿ ಪಿಗ್ಮೆಂಟೇಷನ್ಸಿಂದ ಇರ್ಬೋದು, ಇಲ್ಲ ಪಿಂಪಲ್ ಮಾರ್ಕ್ಸಿಂದ ಇರ್ಬೋದು. ನೋಡಿ, ನನಗೆ ಮೊನ್ನೆ ಒಂದು ಪಿಂಪಲ್ ಮಾರ್ಕ್ಸ್ ಇತ್ತು. ಸೊ ಅದು ಆ್ಯಕ್ಚುಲಿ ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಹೊರಗಡೆ ಹೊರಟಿದ್ದೆ ನಾನು ಈ ವಿಡಿಯೋ ಮಾಡೋದಕ್ಕೂ ಮುಂಚೆ. ಬಟ್ ಏನಂತ ಅಂದರೆ, ಅದರದ್ದು ಇನ್ನೂ ಮಾರ್ಕ್ಸ್ ಇದೆ, ಅದು ಫೇಡ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಫ್ಕೋರ್ಸ್ ನಾನು ಏನು ನಿನ್ನೆ ತನಕ ಅದು ಆ್ಯಕ್ಟಿವ್ ಆಗೇ ಇತ್ತು ಆ, ಇದು ಪಿಂಪಲ್. ಸೊ ಇವಾಗ ಸ್ವಲ್ಪ ಆ್ಯಕ್ಚುಲಿ ಹೋಗ್ತಾ ಇದೆ, ಡ್ರೈ ಆಗ್ತಾ ಇದೆ. ಸೊ ಪಿಂಪಲ್ಸ್ಗಳನ್ನ ಯಾವತ್ತೂ ಮುಟ್ಟಿ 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 ಆ್ಯಕ್ಟಿವ್ ಎಲ್ಲ ಮಾಡಬಾರ್ದು. ಈವನ್ ಆ್ಯಕ್ನೀಸ್ ಅಂದರೆ ಏನು ಗೊತ್ತಾ? ಪಿಂಪಲ್ಸ್ ಅಂದರೆ ದಪ್ಪ ದಪ್ಪ ಇರುತ್ತೆ, ಆ್ಯಕ್ನೀಸ್ ಅಂದರೆ ಚಿಕ್ಕ ಚಿಕ್ಕದು ರೆಡ್ಡಿಶ್ ಆಗಿ ಫುಲ್ ಸ್ಕಿನ್ ಎಲ್ಲ ಇರುತ್ತೆ. ಸೊ ಅದನ್ನು ನೀವು ಟಚ್ ಮಾಡೋದು, ಅದನ್ನು ನೀವು ಕೆರ್ಕೊಳ್ಳೋದು, ಇಲ್ಲ ಮತ್ತೆ ಮತ್ತೆ ಪದೇ ಪದೇ ಡಸ್ಟಲ್ಲೋ ಇಲ್ಲ ಆಮ್, ಕೈ ಹೊರಗಡೆ ಇದ್ದಾಗಲೂ ಹಿಂಗೆ ಮುಟ್ಟೋದ್ರಿಂದ ಸ್ಕಿನ್ನಲ್ಲಿ ಇನ್ನೂ ಜಾಸ್ತಿ ಪಿಂಪಲ್ಸ್ ಆಗ್ಬೋದು. ಆ್ಯಕ್ಚುಲಿ ಏನಂದರೆ, ನಾನು ಕಾರಲ್ಲೇ ಕೂತ್ಕೊಂಡಿರ್ತೀನಿ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗ್ತೀನಿ. ಆ ಸ್ಟಿಲ್ ಏನಾದರೂ ನಾನು ಏನಾದರೂ ತಿಂದಿದ ತಕ್ಷಣ ಯಾವಾಗಲೂ ಕೈನ ಹಿಂಗೆ ಮಾಡೋ ಅಭ್ಯಾಸ ನನಗೂ ಇದೆ. ಆದರೆ ಏನು ಮಾಡ್ತೀನಿ ಅಂದರೆ, ಸೊ ನಾನು ಸ್ವಲ್ಪ ವೆಟ್ ಟಿಶ್ಯೂನ ಇಟ್ಕೊಂಡಿರ್ತೀನಿ, ಕೈ ಒರೆಸ್ಕೊಳ್ಳೋದು ಇಲ್ಲ ಸ್ಯಾನಿಟೈಸ್ ಮಾಡ್ಕೊಳ್ಳೋ ಅಭ್ಯಾಸ ಜಾಸ್ತಿ ಇದೆ. ಸೊ ಹಾಗಾಗಿ ಮುಟ್ಕೊಂಡ್ರೂ ಕೂಡ ಅಷ್ಟು ಪಿಂಪಲ್ಸ್ ಎಲ್ಲ ಆಗಲ್ಲ. ಸೊ ನಾನು ಏನು ಹೇಳ್ತೀನಿ, ಅನ್ನೆಸೆಸರಿ ಸುಮ್ಮ ಸುಮ್ಮನೆ ಸ್ಕಿನ್ನ ಟಚ್ ಮಾಡೋಕ್ಕೆ ಹೋಗಬೇಡಿ ಪಿಂಪಲ್ಸ್ ಇದ್ದಾಗ ಮೇಯ್ನಾಗಿ. ಸೊ ಏನನ್ ಏನು ಅಂದರೆ, ಸ್ಕಿನ್ಗೆ ಇದೊಂದು ಪಿಗ್ಮೆಂಟೇಷನ್ಸ್ನ ರಿಮೂವ್ ಮಾಡುತ್ತೆ. ಆ್ಯಂಡ್ ಇದನ್ನು ನೀವು ಎವ್ರಿ ಡೇ ಯೂಸ್ ಮಾಡ್ಬೋದು. ಆ, ಇದೊಂದು Face serum ಆಗಿರುತ್ತೆ. ಏನಂತ ಅಂದರೆ, ಪಿಗ್ಮೆಂಟೇಷನ್ಸ್ ಮತ್ತು ಯಾವುದೇ ಥರದ ಕಲೆಗಳಿರಲಿ, ಈವನ್ ಸನ್ ಡ್ಯಾಮೇಜಿಂದನೂ ಕೂಡ ಈ ಪಾರ್ಟಲ್ಲಿ, ಈ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಇರುತ್ತೆ. ಫೇಸ್ ವಾಶ್ ಮಾಡಿದಾಗ ತುಂಬ ಫ್ರೆಶ್ ಆಗಿ ಅನ್ನಿಸ್ತಾ ಇರುತ್ತೆ. ಒಂದು ಫೈವ್ ಮಿನಿಟ್ಸ್ ಮತ್ತೆ ಬಿಟ್ಟು ಬಂದು ನೋಡಿದಾಗ ಏನಾಗುತ್ತೆ ಅಂದರೆ, ನಮಗೆ ಆ ಕಲರ್ ಈವನ್ ಟೋನ್ ಇಲ್ಲ ಸ್ಕಿನ್ ಅಂತ ನಮ್ಗೆ ಅನ್ಸಕ್ಕೆ ಶುರು ಆಗುತ್ತೆ. ಸೊ ಏನಂತ ಅಂದರೆ, ಸ್ಕಿನ್ ಒಂದು ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ಗಳನ್ನ ನಾವು ಯೂಸ್ ಮಾಡ್ಬೋದು. ಆ್ಯಂಡ್ ಎವ್ರಿ ಡೇ ಅದು ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ಗಳನ್ನ ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂದರೆ, ಮೋಸ್ಟ್ ಆಫ್ the time ನೈಟಲ್ಲಿ ಯೂಸ್ ಮಾಡ್ತೀವಿ ಆ್ಯಂಡ್ ಮಾರ್ನಿಂಗಲ್ಲಿ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀವಿ, ಆ ಥರ ಇರುತ್ತಲ್ಲ. ಬಟ್ ಎ ಎಮ್ ಮತ್ತು ಪಿ ಎಮ್ ಅಂದರೆ ಮಾರ್ನಿಂಗ್ ಈವನ್ ನೈಟ್ ಕೂಡ ಯೂಸ್ ಮಾಡುವಂಥ Face serum ಇದು. ಪಿಲಿಗ್ರಿಮ್ ಅವ್ರದ್ದು ಭಾಳ ಚೆನ್ನಾಗಿದೆ. ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಜಾಸ್ತಿ, ಅವ್ರ ಪ್ರಾಡಕ್ಟ್ಗಳನ್ನ ನಾನು ಜಾಸ್ತಿ ಯೂಸ್ ಮಾಡಿರಲಿಲ್ಲ. ಸೊ ಮೊನ್ನೆ ಒಂದು ಟೂ ವೀಕ್ಸ್ ಬ್ಯಾಕ್ ಸೇಲ್ ನಡೀತಾ ಇದೆ ಆ್ಯಕ್ಚುಲಿ. ಇವು ನಿಮಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಚೆಕ್ ಮಾಡಬೇಕಾದ್ರೆ ನೀವು ಚೆಕ್ ಮಾಡಿ. ಲಾಸ್ಟ್ ಟೈಮ್ ಎಲ್ಲ, ಲಾಸ್ಟ್ ವೀಕಲ್ಲೆಲ್ಲ ಹೇಗಿತ್ತಂದರೆ buy one get one free ಇತ್ತು. ಈಗ ಬೈ ಟು ಸಿಕ್ಸ್ ಫಿಫ್ಟಿ ಏನೋ ತೋರಿಸ್ತಾ ಇದ್ದಾರೆ. ಸೊ if you get, ನಿಮ್ಗೆ ಆ ಥರದ್ದು ಏನಾದರೂ ಆಫರ್ ಸಿಕ್ತಂದರೆ ಪ್ಲೀಸ್ ಯೂಸ್ ಮಾಡ್ಕೊಳ್ಳಿ. ಎವ್ರಿ ಟೈಮ್ ತೊಗೊಳಕ್ಕಾಗಲ್ಲ, ಯಾಕೆಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. Six ninety nine, six forty five, six fifty ಈ ರೇಂಜಲ್ಲೇ ಇರುತ್ತೆ. ಇವೆಲ್ಲನೂ ಕೂಡ ಸ್ಕಿನ್ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ಪಿಗ್ಮೆಂಟೇಷನ್ಸ್ ಇದ್ದರೆ, ಸನ್ ಡ್ಯಾಮೇಜ್ ಇದ್ದರೆ, ಈ ಥರದ್ದಕ್ಕೋಸ್ಕರನೇ ಕೆಲವೊಂದು ಪ್ರಾಡಕ್ಟ್ಸ್ಗಳಿದೆ. ಅದನ್ನು ತಗೊಳ್ತೀನಿ ಅಂತ ಹೋದರೆ ನಾರ್ಮಲ್ ಡೇಸಲ್ಲಿ ತುಂಬ ಕಾಸ್ಟ್ಲಿ ಆಗುತ್ತೆ. ಬಟ್ when ನೀವು ಬೈ ಒನ್ ಗೆಟ್ ಒನ್ ಅಂತ ಹೇಳಿ ಹೋದರೆ ನಿಮ್ಗೆ ಅದು ಆಫ್ ಆಫ್ the ರೇಟಲ್ಲಿ ನಿಮಗೆ ಎರಡು ಸಿಕ್ಬಿಡುತ್ತೆ. ಅಂದರೆ ಒಂದು ಒಂದು ರೇಟಿಗೆ ಎರಡು ಪ್ರಾಡಕ್ಟ್ ಬರುತ್ತೆ. ಎನಿ ಪ್ರಾಡಕ್ಟ್ ನಾವು ಚೂಸ್ ಮಾಡೋ ಥರ ಇತ್ತು. ಸೊ ಹೈಯರ್ ಪ್ರಾಡಕ್ಟ್ ಏನಿರುತ್ತೆ ಅಂದರೆ ಹೈಯರ್ ಬಜೆಟ್ ಏನಿರುತ್ತೆ ಅದನ್ನೇ ಹಾಕ್ತಾರೆ. ಸೊ ನಾನೇನು ಹೇಳ್ತೀನಿ ಅಂದರೆ ಸಿಕ್ಸ್ ಫಿಫ್ಟಿ ಇದು ಏನಾದ್ರು ತೊಗೊಂಡ್ರೆ ಅದೇ ರೇಂಜಲ್ಲಿರೋ ಇನ್ನೂ ಒಂದು ಸಿಕ್ಸ್ ಫಿಫ್ಟಿ ರೇಂಜಲ್ಲಿರೋ ಅಂಥದ್ದನ್ನೇ ತಗೊಳ್ರಿ. ಸೊ ತುಂಬ ದುಡ್ಡು ಉಳಿಸ್ಬೋದು. ಓಕೆ, ಸೊ ಇವತ್ತು ನಾನು ಹೇಳಕ್ಕೆ ಹೊರಟಿರೋದು serum ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಫಸ್ಟ್ ಡೇಯಲ್ಲೇ ರಿಸಲ್ಟ್ ತುಂಬ ಚೆನ್ನಾಗಿ ಅನ್ನಿಸ್ಬಿಡ್ತು. ನೈಟ್ ಅಪ್ಲೈ ಮಾಡ್ಕೊಂಡು ಮಲಗಿದ್ದೆ ನಾನು. ಸೊ ಚೆಕ್ ಮಾಡಬೇಕು ಅಂತಲೇ ಅಪ್ಲೈ ಮಾಡ್ಕೊಂಡು ಮಲ್ಗಿ ಮಲಗಿದ್ದೆ. ಬೇರೆ ಏನು ಕೂಡ ಅಪ್ಲೈ ಮಾಡಿರಲಿಲ್ಲ ಸ್ಕಿನ್ಗೆ ನಾನು. ಯಾವುದೇ ಸಿ ಬೇರೆ ಕ್ರೀಮ್ಸ್ಗಳು ಎಲ್ಲ ಇರಲಿಲ್ಲ, ಬರೀ serum ಮಾತ್ರ ಯೂಸ್ ಮಾಡಿದ್ದೆ. ಮಾರ್ನಿಂಗ್ ಇದ್ದಾಗ ಸ್ಕಿನ್ ತುಂಬ ಫ್ರೆಶ್ ಆಗಿತ್ತು. ಸೊ ಆ ಮಾರ್ಕ್ಸ್ಗಳೆಲ್ಲ ಸ್ವಲ್ಪ ಫೇಡ್ ಆಗಿ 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 ಗ್ಲೋ ಎಲ್ಲ ಬರ್ತಾ ಇತ್ತು. ನೀವು ಇದನ್ನು ಹಚ್ಚಿದಾಗ ನಿಮಗೆ ಹಚ್ಚಿದಾಗ ಬೇರೆ ಏನು ಹಚ್ಚಬೇಕು ಅಂತ ಅನ್ಸಲ್ಲ. ಸಿಂಪಲ್ ಮಾಯ್ಶ್ಚರೈಸರ್ ಹಚ್ಚಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ತುಂಬ ಗ್ಲೋ ಬರ್ತಾ ಇರುತ್ತೆ. ಸೊ ಇವತ್ತಿನ ಟಾಪಿಕ್ ಇದೇನೆ. ಆ್ಯಂಡ್ ಈವನ್ ಇದನ್ನು ನೀವು ಡೇಲೆಲ್ಲ ಯೂಸ್ ಮಾಡ್ಬೋದು. ಡೇಯಲ್ಲಿ ಒಂದು ತ್ರೀ ಡ್ರಾಪ್ಸ್ ಯೂಸ್ ಮಾಡಿದ್ರೆ ಸಾಕು. ಸೊ ಇದು ಪಿಲಿಗ್ರಿಮ್ ಅವ್ರದ್ದು ಪಿಲಿಗ್ರಿಮ್ ಅವ್ರದ್ದು ಸೊ ಇದೇನಂತ ಅಂದರೆ alpha arbutin and vitamin C brightening serum with blueberry. So ಇದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಆಲ್ಫಾ ಆರ್ಬಿಟಿನ್ ಬಂದ್ಬಿಟ್ಟು ನಾವು ಸ್ಕಿನ್ ಬ್ರೈಟ್ನಿಂಗೋಸ್ಕರ ಯೂಸ್ ಮಾಡ್ತೀವಿ. ಈವನ್ ನಿಮ್ಮ ಹತ್ರ ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ಗಳಿದ್ದರೆ, ಇಲ್ಲ ಕತ್ತು ಕೆಳಗಡೆ ತುಂಬ ಕತ್ತತ್ರ ತುಂಬ ಕಪ್ಪಗಾಗಿದೆ, ಇಲ್ಲ ಅಂಡರ್ ಆರ್ಮ್ಸಲ್ಲಿ ತುಂಬ ಡಾರ್ಕ್ ಆಗಿದೆ ಅಂತ ನೀವು ಯಾವ್ದಾದ್ರು ಕ್ರೀಮ್ಗಳನ್ನ ಹಚ್ಚುತ್ತಾ ಇದ್ದರೆ ಜಸ್ಟ್ ಚೆಕ್ ಮಾಡಿ. ಕೋಜಿಕ್ ಆ್ಯಸಿಡ್ ಮತ್ತು ಆಲ್ಫಾ ಆರ್ಬಿಟಿನ್ ಇರೋ ಅಂಥ ಕ್ರೀಮ್ಗಳನ್ನೇ ಯೂಸ್ ಮಾಡ್ತಾ ಇರ್ತೀವಿ. ನಾರ್ಮಲಾಗಿ ಬ್ರೈಟ್ನಿಂಗಿಗೋಸ್ಕರನೇ ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಗಳಿವೆಲ್ಲನೂ ಕೂಡ. ಸೊ ಇದು ತುಂಬ ಚೆನ್ನಾಗಿದೆ. ಆಲ್ಫಾ ಆರ್ಬಿಟಿನ್ ಇದೆ ಮತ್ತು ವೈಟಮಿನ್ ಸಿ ಇದೆ. ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಸ್ಕಿನ್ ಅಂತ ಅಂದರೆ ಗ್ಲೋ ಬರ್ತಾ ಇರುತ್ತೆ. ನಿಮ್ಮ ನೋಡಿದವರೆಲ್ಲ ಕೇಳಬೇಕು, ಸ್ಕಿನ್ ಏನೋ ಹಚ್ತಾ ಇರಲ್ಲ, ಏನೋ ಚೇಂಜ್ ಆಗ್ತದೆ ಸ್ಕಿನ್ನಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಏನು ಹಚ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಅಷ್ಟು ಚೆನ್ನಾಗಿದೆ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಇದನ್ನು ಒಂದು ಮಾರ್ನಿಂಗಲ್ಲಿ ಒಂದು ತ್ರೀ ಡ್ರಾಪ್ಸ್ ಹಾಕಿ, ಆದರೆ ಇದು ಸ್ಕಿ ಸ್ಕಿನ್ ಲೈಟ್ನಿಂಗ್ ಮತ್ತು ಈವನ್ ಟಿನ್ ಸ್ಕಿನ್ ಟೋನ್ನ ಕೊಡುತ್ತೆ, ಪಿಗ್ಮೆಂಟೇಷನ್ಸ್ನ ಕಮ್ಮಿ ಮಾಡುತ್ತೆ. ಸೊ ಆಲ್ಫಾ ಆರ್ಬಿಟಿನ್ ಇರೋದ್ರಿಂದ ಇವು ಎಲ್ಲನೂ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ವಿಟಮಿನ್ ಸಿ ಅಷ್ಟೇ ಈವನ್ ಸ್ಕಿನ್ ಟೋನಿಗೆಲ್ಲ ಹೆಲ್ಪ್ ಮಾಡುತ್ತೆ. ಇದು ತುಂಬ ಏನದು ಒಂಥರ ಬೂಸ್ಟರ್ ಇಂಗ್ರೀಡಿಯೆಂಟ್ಸ್ಗಳಿದು ಸ್ಕಿನ್ನಿಗೆ.
ಬಟ್ ಮಸ್ಟ್ ಅಂಡ್ should ಸನ್ಸ್ಕ್ರೀನ್ನ apply ಮಾಡಲೇಬೇಕು. ನೀವು ಇದನ್ನು ಯೂಸ್ ಮಾಡ್ತಾ ಇದ್ದೀರಾ ಸನ್ಸ್ಕ್ರೀನ್ನ, ನಾನು ಯಾವಾಗಲೂ ಹೇಳೋ ಹಾಗೆ ನೀವು ಸನ್ಸ್ಕ್ರೀನ್ ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಪಿಗ್ಮೆಂಟೇಷನ್ಸ್ ಬರಲ್ಲ, ಸ್ಕಿನ್ ರಿಂಕಲ್ಸ್ ಬರಲ್ಲ, ಏಜಿಂಗ್ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಸಿ, ನಾ ಏಜಿಂಗ್ ಆಗೋದೇ ಇಲ್ಲ ಅಂತ ಹೇಳಲ್ಲ, ಮೇಂಟೈನ್. ಇವಾಗ ನಿಮ್ಮ ಕ್ಲಾಸ್ಮೇಟ್ಸ್ಗಳನ್ನ ಮೀಟ್ ಮಾಡಿದಾಗ ಅವ್ರ ಸ್ಕಿನ್ ಕಂಪೇರ್ ಮಾಡಿದ್ರೆ ನಿಮ್ಮ ಸ್ಕಿನ್ ಇನ್ನೊಂದು ಹತ್ತು ವರ್ಷಕ್ಕೆ ಚಿಕ್ಕವ್ರ ಥರ ಕಾಣಿಸ್ತಾ ಇರ್ತೀರ. ಸೊ ಹಾಗೆ ಮೇಂಟೈನ್ ಮಾಡ್ಬೋದು. ಸೊ ನಾನು ಏಜ್ ಇಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ ಅಂತ ಹೇಳಲ್ಲ. ಸೊ ಮೇಂಟೈನ್ ಮಾಡ್ಬೋದು. ಎಲ್ಲರಿಗಿಂತ ನೀವು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇರ್ತೀರ, ಎಲ್ಲರಿಗಿಂತನೂ ಕೂಡ ನೀವು ವಯಸ್ಸಲ್ಲಿ ಸ್ವಲ್ಪ ಚಿಕ್ಕವರಾಗಿ ಕಾಣಿಸ್ತಾ ಇರ್ತೀರ, ನಿಮ್ಮ ಸ್ಕಿನ್ ಇನ್ನೊಂದು ಸ್ವಲ್ಪ ಜಾಸ್ತಿ ಹೆಲ್ದಿಯಾಗಿ ಕಾಣಿಸ್ತಾ ಇರುತ್ತೆ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನೊಂದು ಏನಂತ ಅಂದರೆ ಮಾರ್ನಿಂಗ್ ಮತ್ತು ಈವ್ನಿಂಗಲ್ಲಿ ಯೂಸ್ ಮಾಡ್ಬೋದು ಇದನ್ನು. ಎ ಎಮ್ ಮತ್ತು ಪಿ ಎಮ್ ನೈಟಲ್ಲಿ ಕೂಡ ಯೂಸ್ ಮಾಡ್ಬೋದು. ಮಲಗೋದಕ್ಕಿಂತ ಮುಂಚೆ ಮಲಗೋಕ್ಕಿಂತ ಮುಂಚೆ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ತ್ರೀ ಫೋರ್ ಡ್ರಾಪ್ಸ್ ಸಾಕು. ಸೊ ಇಲ್ಲಿ ಇಲ್ಲಿ ನೆಕ್ಗೆ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರದ್ದು ನೋಡಿ ಮೇಕಪ್ ಮಾಡಿದ್ರೂ ಕೂಡ ಆ ಗ್ಲೋ ನಿಮ್ಮಿಂದ ಹೋಗಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಒಳ್ಳೆ ರಿಸಲ್ಟ್ ಇದೆ. ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. And keep watching. Thank you.